ಇದು ಸಂಪತ್ತನ್ನು ಸುರಿಸುವ ಸಸ್ಯವಾಗಿದೆ. ಇದನ್ನು ಎಂದಿಗೂ ಬಿಡಬೇಡಿ. ನಮ್ಮ ಆಧುನಿಕ ಜೀವನದಲ್ಲಿ ಕೋಟಿಗಳು ಬರುತ್ತವೆ. ಪ್ರಕೃತಿ ಮತ್ತು ನಮ್ಮ ನಡುವಿನ ಅಂತರ ಹೆಚ್ಚುತ್ತಿದೆ. ಆಕಾಶವನ್ನು ತಲುಪುವ ಕಟ್ಟಡಗಳ ನಡುವೆ, ಕಾಂಕ್ರೀಟ್ ಅಂಗಳದಲ್ಲಿ ನಮ್ಮ ಬೇರುಗಳನ್ನು ಮರೆಯುತ್ತಿದ್ದೇವೆ. ನಮ್ಮ ಕಾಲುಗಳ ಕೆಳಗೆ, ನಮ್ಮ ಹಿತ್ತಲಿನಲ್ಲಿ ನಮಗೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ನೀಡುವ ಅನೇಕ ಸಂಜೀವಿನಿ ಸಸ್ಯಗಳಿವೆ ಎಂಬ ಸತ್ಯವನ್ನು ನಾವು ಮರೆಯುತ್ತಿದ್ದೇವೆ. ಅಂತಹ ಅದ್ಭುತ ಮತ್ತು ಅಪರೂಪದ ಸಸ್ಯದ ಬಗ್ಗೆ ಮತ್ತು ಆ ಸಸ್ಯದಿಂದ ಏನು ಮಾಡಿದರೆ ಸಂಪತ್ತು ಸುರಿಯುತ್ತದೆ ಎಂಬುದರ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಶ್ರೀಮಾತ್ರೇ ನಮಃ ಎಂದು ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡಲು ಮರೆಯಬೇಡಿ. ನಮ್ಮ ಸುತ್ತಲೂ ಅನೇಕ ಸಸ್ಯಗಳು ಬೆಳೆಯುತ್ತವೆ. ಪ್ರತಿಯೊಂದು ಸಸ್ಯಕ್ಕೂ ಒಂದಲ್ಲ ಒಂದು ಉಪಯೋಗವಿದೆ. ಯಾವುದೇ ನಿಷ್ಪ್ರಯೋಜಕ ಸಸ್ಯವಿಲ್ಲ. ಇಂದು ನಾವು ತಿಳಿದುಕೊಳ್ಳಲಿರುವ ಸಸ್ಯದ ಹೆಸರು ನೆಲನೆಲ್ಲಿ. ಅನೇಕ ಜನರು ಇದನ್ನು ಕೇವಲ ಒಂದು ಕಳೆ ಸಸ್ಯವೆಂದು ಭಾವಿಸಿ ನಿರ್ಲಕ್ಷ್ಯದಿಂದ ಕಿತ್ತು ಎಸೆಯುತ್ತಾರೆ. ಆದರೆ ಆಯುರ್ವೇದ ಮಹರ್ಷಿಗಳಿಗೆ, ನಮ್ಮ ಪೂರ್ವಜರಿಗೆ ಇದರ ಮೌಲ್ಯ ಚೆನ್ನಾಗಿ ತಿಳಿದಿತ್ತು. ಅದಕ್ಕಾಗಿಯೇ ತಿಳಿದಿರುವವರಿಗೆ ಇದು ಪ್ರಕೃತಿ ನೀಡಿದ ಒಂದು ದಿವ್ಯವರ. ಧನವರ್ಷ ಸುರಿಸುವ ಸಸ್ಯ ಎಂಬ ಆಕರ್ಷಕ ಮಾತನ್ನು ಅಕ್ಷರಶಃ ನಿಜ ಮಾಡುವ ಶಕ್ತಿ ಇದಕ್ಕಿದೆ. ಈ ಸಸ್ಯವನ್ನು ಗುರುತಿಸುವುದು ತುಂಬಾ ಸುಲಭ. ನಮ್ಮ ಹಿತ್ತಲಿನಲ್ಲಿ ತೇವಾಂಶವಿರುವ ಗೋಡೆಗಳ ಪಕ್ಕದಲ್ಲಿ, ಹೊಲಗಳ ಬದುಗಳ ಮೇಲೆ, ಹೂವಿನ ಕುಂಡಗಳಲ್ಲಿ ಇದು ನಮಗೆ ಆಗಾಗ್ಗೆ ಕಾಣಿಸುತ್ತಲೇ ಇರುತ್ತದೆ. ನೋಡಲು ತುಂಬಾ ಸೂಕ್ಷ್ಮವಾಗಿ ಚಿಕ್ಕದಾಗಿ ಇರುತ್ತದೆ. ಇದರ ಎಲೆಗಳು ಹುಣಸೆ ಎಲೆಗಳನ್ನು ಹೋಲುತ್ತವೆ, ಆದರೆ ಅವುಗಳಿಗಿಂತ ಚಿಕ್ಕದಾಗಿ ದುಂಡಾಗಿರುತ್ತವೆ. ಆ ಕಾಂಡದ ಎರಡೂ ಬದಿಗಳಲ್ಲಿರುವ ಎಲೆಗಳ ಕೆಳಗೆ ಅತ್ಯಂತ ಸೂಕ್ಷ್ಮವಾದ ಹಸಿರು ಕಾಯಿಗಳು ಮುತ್ತುಗಳಂತೆ ಸಾಲಾಗಿ ನೇತಾಡುತ್ತವೆ. ಈ ವಿಶೇಷ ಅಮೆರಿಕಾದ ಕಾರಣದಿಂದಾಗಿ ಇದಕ್ಕೆ ಇಂಗ್ಲಿಷ್ನಲ್ಲಿ ಸೀಡ್ ಅಂಡ್ ದಿಲೀಪ್ ಎಂಬ ಹೆಸರು ಬಂದಿದೆ. ಅನುಷ್ಕಾ ಹಿಂದೆ ಇದನ್ನು ಭೂಮಿ ಆಮ್ಲ ಎಂದು ಗೌರವದಿಂದ ಕರೆಯುತ್ತಿದ್ದರು. ಅಂದರೆ ಭೂಮಿಯ ಮೇಲೆ ಮೊಳಕೆಯೊಡೆದ ಸಣ್ಣ ನೆಲ್ಲಿಕಾಯಿ ಎಂದು ಅರ್ಥ. ತಮಿಳಿನಲ್ಲಿ ಕೀಳನೆಲ್ಲಿ ಮತ್ತು ಹಿಂದಿಯಲ್ಲಿ ಭೂ ಆಮ್ಲ ಎಂದು ಕರೆಯುತ್ತಾರೆ. ಇದರಲ್ಲಿರುವ ಕಹಿ ಮತ್ತು ಒಗರು ರುಚಿ ಇಲ್ಲದ ಔಷಧೀಯ ಗುಣಗಳಿಗೆ ಕಾರಣ. ಇದು ಕೇವಲ ನಮ್ಮ ದೇಶಕ್ಕೆ ಸೀಮಿತವಾಗಿಲ್ಲ. ಪ್ರಪಂಚದಾದ್ಯಂತ ಉಷ್ಣವಲಯದ ಪ್ರದೇಶಗಳಲ್ಲಿ ಇದರ ಮಹತ್ವ ಎಷ್ಟೋ ಜನರಿಗೆ ತಿಳಿದಿದೆ. ಈ ಅದ್ಭುತ ಸಸ್ಯಕ್ಕೆ ಸಂಬಂಧಿಸಿದ ಒಂದು ಶಕ್ತಿಶಾಲಿ ಪರಿಹಾರವನ್ನು ಮೊದಲು ತಿಳಿದುಕೊಳ್ಳೋಣ. ಇದು ಕೇವಲ ಮೂಢನಂಬಿಕೆಯಲ್ಲ, ಇದರ ಹಿಂದೆ ತಲೆಮಾರುಗಳ ಅನುಭವ ಮತ್ತು ಆಯುರ್ವೇದ ಜ್ಞಾನ ಅಡಗಿದೆ. ಈ ಸಣ್ಣ ಪರಿಹಾರವನ್ನು ಶ್ರದ್ಧೆಯಿಂದ ಮತ್ತು ನಂಬಿಕೆಯಿಂದ ಪ್ರಯತ್ನಿಸಿದರೆ ಕಷ್ಟಗಳು ಸಹ ದೂರವಾಗುತ್ತವೆ. ಅವನ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಹಣದ ಮಳೆ ಸುರಿಯುತ್ತಿದೆ. ಭಾನುವಾರ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಭಾನುವಾರ ಸೂರ್ಯದೇವರಿಗೆ ಸಮರ್ಪಿತವಾದ ದಿನ. ಸೂರ್ಯನು ಆರೋಗ್ಯ ಯೋಜನೆಗಳ ಜೀವರಾಶಿಗೆ ಪ್ರಾಣಾಧಾರವಾಗಿರುವುದರಿಂದ ಭಾನುವಾರ ಹೀಗೆ ಸಿದ್ಧವಾದ ನಂತರ ನಿಮ್ಮ ಹಿತ್ತಲಿನಲ್ಲಿರುವ ನೆಲ ನೆಲ್ಲಿಕಾಯಿ ಗಿಡದ ಬಳಿಗೆ ಮೌನವಾಗಿ ಹೋಗಿ ಚಪ್ಪಲಿ ಇಲ್ಲದೆ ನೆಲದ ಮೇಲೆ ಪಾದಗಳನ್ನು ಇಟ್ಟು ಪ್ರಕೃತಿಯೊಂದಿಗೆ ಒಂದಾಗಿ ಗಿಡಕ್ಕೆ ಮನಸ್ಸಿನಲ್ಲೇ ನಮಸ್ಕರಿಸಿ, ಓ ಪ್ರಕೃತಿ ಮಾತೆ, ನಾ ನೆಲ ನೆಲ್ಲಿಕಾಯಿ, ನನ್ನ ಕಷ್ಟಗಳು ದೂರವಾಗಿ ಜೀವನ ಸಂತೋಷದಿಂದ ಕೂಡಿ ನಾನು ಶ್ರೀಮಂತನಾಗಲು ನಾನು ಸ್ವೀಕರಿಸುತ್ತಿದ್ದೇನೆ ಎಂದು ಪ್ರಾರ್ಥಿಸಿ ಆ ಗಿಡವನ್ನು ಬೇರುಗಳ ಸಹಿತ ಸೂಕ್ಷ್ಮವಾಗಿ ಅದಕ್ಕೆ ನೋವಾಗದಂತೆ ಕಿತ್ತುಕೊಳ್ಳಿ. ನಂತರ ಮನೆಗೆ ತಂದು ಆ ಗಿಡದ ಬೇರನ್ನು ಶುಭ್ರವಾದ ನೀರಿನಿಂದ ತೊರೆದು ನಂತರ ಗಿಡದ ಬೇರಿನ ಭಾಗಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಹಚ್ಚಿ ಆ ನಂತರ ಆ ಸಸ್ಯವನ್ನು ಹಳದಿ ಬಟ್ಟೆಯಲ್ಲಿ ಇಟ್ಟು ಒಂದು ಸಣ್ಣ ಗಂಟು ಕಟ್ಟಿಕೊಳ್ಳಿ. ಈ ಗಂಟನ್ನು ಕೆಂಪು ದಾರದಿಂದ ಗಟ್ಟಿಯಾಗಿ ಸುತ್ತಿ. ಈ ಗಂಟನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಟು ಧೂಪ ದೀಪ ತೋರಿಸಿ ನಿಮ್ಮ ಇಷ್ಟದೇವತೆಯನ್ನು, ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ. ನೆಲನೆಲ್ಲಿ ರೂಪದಲ್ಲಿರುವ ಪ್ರಕೃತಿ ಶಕ್ತಿ ನಮ್ಮ ಮನೆಯಲ್ಲಿರುವ ಆರ್ಥಿಕ ತೊಂದರೆಗಳನ್ನು, ಪ್ರತಿಕೂಲ ಶಕ್ತಿಗಳನ್ನು ನಿವಾರಿಸಿ ಐಶ್ವರ್ಯಗಳನ್ನು ಪ್ರಸಾದಿಸು ತಾಯಿ ಎಂದು ಮನೋಪೂರ್ವಕವಾಗಿ ಬೇಡಿಕೊಳ್ಳಿ. ಪೂಜೆ ಮುಗಿದ ನಂತರ ಆ ಗಂಟನ್ನು ನಿಮ್ಮ ಮನೆಯಲ್ಲಿ ಹಣ, ಚಿನ್ನ ಇಡುವ ಬೀರುವಿನಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ವ್ಯಾಪಾರ ಸಂಸ್ಥೆಗಳಲ್ಲಿ ಆದರೆ ಗಲ್ಲಾ ಪೆಟ್ಟಿಗೆಯಲ್ಲಿ ಇಡಬಹುದು. ಈ ರೀತಿ ಮಾಡುವುದರಿಂದ ನೆಲನೆಲ್ಲಿ ಸಸ್ಯದ ಸಕಾರಾತ್ಮಕ ಶಕ್ತಿ ಹಣವನ್ನು ಆಕರ್ಷಿಸುತ್ತದೆ, ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಸಂಪತ್ತಿಗೆ ರಕ್ಷಣೆಯಾಗಿ ನಿಲ್ಲುತ್ತದೆ. ಹೀಗೆ ಇಟ್ಟ ಸಸ್ಯವನ್ನು ಏನು ಮಾಡಬೇಕೆಂದರೆ, ಪ್ರತಿ ವರ್ಷ ಅಥವಾ ಸಸ್ಯ ಸಂಪೂರ್ಣವಾಗಿ ಒಣಗಿದಾಗ ಅದನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಇದೇ ಪದ್ಧತಿಯಲ್ಲಿ ಹೊಸ ಗಂಟನ್ನು ತಯಾರಿಸಿಕೊಂಡು ಇಟ್ಟುಕೊಳ್ಳಬಹುದು. ಇದು ನೆಲನೆಲ್ಲಿಯಿಂದ ಮಾಡುವ ಪರಿಹಾರ. ಇನ್ನು ಆರೋಗ್ಯ ಪ್ರಯೋಜನಗಳ ವಿಷಯಕ್ಕೆ ಬಂದರೆ, ನೆಲನೆಲ್ಲಿಯನ್ನು ಸರ್ವರೋಗ ನಿವಾರಕ ಎಂದು ಕರೆಯುವುದು ಅತಿಶಯೋಕ್ತಿಯಲ್ಲ. ಇದರ ಪ್ರತಿಯೊಂದು ಭಾಗ ಅಂದರೆ ಎಲೆಗಳು, ಕಾಂಡ, ಬೇರುಗಳು, ಹೂವುಗಳು, ಕಾಯಿಗಳು ಎಲ್ಲವೂ ಅಮೂಲ್ಯವಾದ ಔಷಧೀಯ ಗುಣಗಳಿಂದ ತುಂಬಿವೆ. ಮುಖ್ಯವಾಗಿ ಮೂತ್ರಪಿಂಡಗಳ ಅಂದರೆ ಕಿಡ್ನಿ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಇದು ವರದಾನವಿದ್ದಂತೆ. ಆಧುನಿಕ ಜೀವನಶೈಲಿ, ಆಹಾರ ಪದ್ಧತಿಗಳಿಂದಾಗಿ ಕಿಡ್ನಿಯಲ್ಲಿ ಕಲ್ಲುಗಳು ಉಂಟಾಗುವುದು ಸಾಮಾನ್ಯವಾಗಿದೆ. ಕಲ್ಲುಗಳನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ನೈಸರ್ಗಿಕವಾಗಿ ಕರಗಿಸುವ ಅದ್ಭುತ ಶಕ್ತಿ ಇದಕ್ಕೆ ಇದೆ. ಅದಕ್ಕಾಗಿಯೇ ಇದಕ್ಕೆ ಸ್ಟೋನ್ ಬ್ರೇಕರ್ ಎಂಬ ಹೆಸರು ಕೂಡ ಸಾರ್ಥಕ ನಾಮಧೇಯವಾಗಿ ಸ್ಥಾಪಿತವಾಗಿದೆ. ಕಿಡ್ನಿಯಲ್ಲಿ ಕಲ್ಲುಗಳಿರುವವರು ನೆಲನೆಲ್ಲಿ ಗಿಡದ ಸಮೂಹವನ್ನು, ಅಂದರೆ ಇಡೀ ಗಿಡವನ್ನು ಬೇರುಗಳ ಸಹಿತ ಜಜ್ಜಿ 4 ಗ್ಲಾಸ್ ನೀರಿನಲ್ಲಿ ಹಾಕಿ 1 ಗ್ಲಾಸ್ ಕಷಾಯ ಉಳಿಯುವವರೆಗೆ ಇದನ್ನು ಬೆಂಕಿಯ ಮೇಲೆ ಕುದಿಸಬೇಕು. ಈ ಕಷಾಯವನ್ನು ಸೋಸಿ ಉಗುರು ಬೆಚ್ಚಗಿರುವಾಗ ಬೆಳಿಗ್ಗೆ ಮತ್ತು ಸಂಜೆ ಊಟಕ್ಕೆ ಮೊದಲು ಇದನ್ನು ಕುಡಿಯುವುದರಿಂದ ಮೂತ್ರಪಿಂಡದಲ್ಲಿನ ಕಲ್ಲುಗಳು ನಿಧಾನವಾಗಿ ಕರಗಿ ಪುಡಿಯಾಗಿ ಮೂತ್ರದ ಮೂಲಕ ಯಾವುದೇ ನೋವಿಲ್ಲದೆ ಹೊರಹೋಗುತ್ತವೆ. ಇದು ಮೂತ್ರ ವಿಸರ್ಜನೆಯನ್ನು ಹೆಚ್ಚಿಸುತ್ತದೆ ಮತ್ತು ಮೂತ್ರನಾಳವನ್ನು ಶುದ್ಧಗೊಳಿಸುತ್ತದೆ. ಮೂತ್ರ ಸಂಬಂಧಿತ ಸೋಂಕುಗಳು, ಮೂತ್ರದಲ್ಲಿ ಉರಿ ಮತ್ತು ತುರಿಕೆಯಂತಹ ಸಮಸ್ಯೆಗಳಿಗೂ ಇದು ಉತ್ತಮ ಪರಿಹಾರವಾಗಿದೆ. ಇನ್ನು ಚರ್ಮ ರೋಗಗಳಿಂದ ಬಳಲುತ್ತಿರುವವರಿಗೆ ಇದು ಮಾಸಿಕ ಒಂದು ವಿಶ್ವಾಸಾರ್ಹ ಸ್ನೇಹಿತ. ಇದರಲ್ಲಿರುವ ಆಂಟಿಫಂಗಲ್ ಮತ್ತು ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಚರ್ಮವನ್ನು ರಕ್ಷಿಸುತ್ತವೆ. ಇದರ ತಾಜಾ ಎಲೆಗಳನ್ನು ನುಣ್ಣಗೆ ಅರೆದು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಬೆರೆಸಿ ಗಜ್ಜಿ ತಾಮ್ಲ, ತುರಿಕೆ ಮತ್ತು ದದ್ದುಗಳಂತಹ ಸಮಸ್ಯೆಗಳಿರುವ ಜಾಗದಲ್ಲಿ ಬರೆದರೆ ತಕ್ಷಣದ ಪರಿಹಾರ ಸಿಗುತ್ತದೆ. ಸೋರಿಯಾಸಿಸ್, ಅಲರ್ಜಿಯಂತಹ ದೀರ್ಘಕಾಲದ ಸಮಸ್ಯೆಗಳಲ್ಲಿಯೂ ಇದರ ರಸವನ್ನು ಆಂತರಿಕವಾಗಿ ಸೇವಿಸುತ್ತಾ ಬಾಹ್ಯವಾಗಿ ಲೇಪನವಾಗಿ ಬಳಸಿದರೆ ಉತ್ತಮ ಫಲಿತಾಂಶಗಳು ಕಂಡುಬರುತ್ತವೆ. ಗಾಯಗಳು, ಪೆಟ್ಟು ಬಿದ್ದಾಗಲೂ ಈ ಎಲೆಯ ಪೇಸ್ಟ್ ಅನ್ನು ಪಟ್ಟಿಯಾಗಿ ಹಾಕಿದರೆ ರಕ್ತಸ್ರಾವ ನಿಂತು ಅವು ಬೇಗ ಗುಣವಾಗುತ್ತವೆ. ಇದರಲ್ಲಿರುವ ಆಂಟಿಸೆಪ್ಟಿಕ್ ಗುಣಗಳು ಸೋಂಕುಗಳು ಬರದಂತೆ ತಡೆಯುತ್ತವೆ. ನಮ್ಮ ಆರೋಗ್ಯವು ಸಂಪೂರ್ಣವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಅಜೀರ್ಣ, ಗ್ಯಾಸ್, ಹೊಟ್ಟೆ ಉಬ್ಬರ, ಮಲಬದ್ಧತೆ, ಹೊಟ್ಟೆನೋವು, ಭೇದಿ ಮುಂತಾದವುಗಳಿಗೂ ನೆಲನೆಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತದೆ. ಇದರ ಎಲೆಗಳ ರಸವನ್ನು 1 ಚಮಚ ತೆಗೆದುಕೊಂಡು ಸ್ವಲ್ಪ ಶುಂಠಿ ಪುಡಿ ಮತ್ತು ಜೇನುತುಪ್ಪ ಬೆರೆಸಿ ತೆಗೆದುಕೊಂಡರೆ ಜೀರ್ಣಶಕ್ತಿ ಸುಧಾರಿಸಿ ಹಸಿವು ಹೆಚ್ಚುತ್ತದೆ. ಇದು ಮುಖ್ಯವಾಗಿ ರಕ್ತಭೇದಿಯನ್ನು ನಿಯಂತ್ರಿಸುವಲ್ಲಿ ಬಹಳ ಪರಿಣಾಮಕಾರಿಯಾಗಿದೆ. ಹವಾಮಾನ ಬದಲಾದಾಗ ಬರುವ ಶೀತ, ಜ್ವರ, ಕೆಮ್ಮು, ಉಬ್ಬಸದಂತಹ ಉಸಿರಾಟದ ಸಮಸ್ಯೆಗಳಿಗೆ ಇದು ಉತ್ತಮ ಔಷಧಿಯಾಗಿದೆ. ಕಷಾಯಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಬೆರೆಸಿ ಕುಡಿದರೆ ಜ್ವರ ಕಡಿಮೆಯಾಗುತ್ತದೆ. ದೇಹದ ನೋವುಗಳಿಂದ ಪರಿಹಾರ ಸಿಗುತ್ತದೆ. ಇದರ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಸೇವಿಸಿದರೆ ಒಣ ಕೆಮ್ಮು ಮತ್ತು ಕದದ ಕೆಮ್ಮು ಎರಡೂ ಕಡಿಮೆಯಾಗುತ್ತವೆ. ಅಸ್ತಮಾದಿಂದ ಬಳಲುತ್ತಿರುವವರು ಇದನ್ನು ಬಳಸಿದರೆ ಶ್ವಾಸನಾಳಗಳು ಶುದ್ಧವಾಗಿ ಕೆಮ್ಮಿನ ತೀವ್ರತೆ ಕಡಿಮೆಯಾಗುತ್ತದೆ. ಮೂಗು ಕಟ್ಟುವಿಕೆಯಿಂದ ತೊಂದರೆ ಪಡುವವರು ಇದರ ಎಲೆಗಳ ರಸವನ್ನು 2 ಹನಿ ಮೂಗಿಗೆ ಹಾಕಿದರೆ ತಕ್ಷಣ ಉಸಿರಾಟ ಸುಲಭವಾಗುತ್ತದೆ. ಜವತ್ತನ್ನು ಕಾಡುತ್ತಿರುವ ಮಧುಮೇಹದಿಂದ ಬಳಲುತ್ತಿರುವವರಿಗೂ ನೆಲನೆಲ್ಲಿ ಬಹಳ ಪ್ರಯೋಜನಕಾರಿ.
ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನೈಸರ್ಗಿಕವಾಗಿ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದರ ಎಲೆಗಳ ರಸವನ್ನು ಅಥವಾ ನೋಡಬೇಕು. ಆದರೆ ಬಿಸಿ ನೀರಿನೊಂದಿಗೆ ಬೆರೆಸಿ ಕುಡಿಯುವುದರಿಂದ ಮೇದೋಜೀರಕ ಗ್ರಂಥಿಯು ಉತ್ತೇಜಿತಗೊಂಡು ಇನ್ಸುಲಿನ್ ಉತ್ಪಾದನೆಯು ಸುಧಾರಿಸುತ್ತದೆ. ಪರಿಣಾಮವಾಗಿ ಸಕ್ಕರೆ ಮಟ್ಟಗಳು ನಿಯಂತ್ರಣದಲ್ಲಿರುತ್ತವೆ. ಆದರೆ ಈಗಾಗಲೇ ಮಧುಮೇಹಕ್ಕೆ ಔಷಧಿಗಳನ್ನು ಬಳಸುತ್ತಿರುವವರು ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಇದನ್ನು ಬಳಸಬೇಕು. ಇಲ್ಲದಿದ್ದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಕಡಿಮೆಯಾಗುವ ಅಪಾಯವಿರುತ್ತದೆ. ಮಹಿಳೆಯರಿಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳಲ್ಲಿಯೂ ಇದು ಉಪಯುಕ್ತವಾಗಿದೆ. ಅಧಿಕ ಪಿತ್ತದಿಂದ ಬಳಲುತ್ತಿರುವ ಮಹಿಳೆಯರು ನೆಲನೆಲ್ಲಿ ಚೂರ್ಣವನ್ನು ಅಕ್ಕಿ ತೊಳೆದ ನೀರಿನೊಂದಿಗೆ, ಅಂದರೆ ಮೊದಲ ಬಾರಿ ತೊಳೆದ ನೀರನ್ನು ಚೆಲ್ಲಿ ಎರಡನೇ ಬಾರಿ ತೊಳೆದ ನೀರನ್ನು ತೆಗೆದುಕೊಂಡು ಆ ನೀರಿನಲ್ಲಿ ಬೆರೆಸಿ ಸೇವಿಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಅದೇ ರೀತಿ ಬಿಳಿ ಸೆರಗು ಸಮಸ್ಯೆಗೆ ಸಹ ಇದು ಉತ್ತಮ ಔಷಧವಾಗಿದೆ. ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಈ ಸಸ್ಯವನ್ನು ಬೆಳೆಸುವುದು ಸಹ ತುಂಬಾ ಸುಲಭ. ಇದಕ್ಕೆ ವಿಶೇಷ ಕಾಳಜಿ ಅಥವಾ ಗೊಬ್ಬರಗಳ ಅಗತ್ಯವಿಲ್ಲ. ಕುಂಡದಲ್ಲಿ ಅಥವಾ ಹಿತ್ತಲಿನಲ್ಲಿ ತೇವಾಂಶವಿರುವ ಜಾಗದಲ್ಲಿ ಬೀಜಗಳನ್ನು ಬಿತ್ತಿದರೆ ಸಾಕು, ಅವು ಸುಲಭವಾಗಿ ಮೊಳಕೆಯೊಡೆಯುತ್ತವೆ. ಇದಕ್ಕೆ ಮಧ್ಯಮ ಸೂರ್ಯನ ಬೆಳಕು ಮತ್ತು ಸಾಮಾನ್ಯ ನೀರು ಸಾಕು. ಸಸ್ಯವು ಮನೆಯಲ್ಲಿ ಇರುವುದರಿಂದ ಸಣ್ಣಪುಟ್ಟ ಕಾಯಿಲೆಗಳಿಗೆ ತಕ್ಷಣವೇ ನೈಸರ್ಗಿಕ ಸುರಕ್ಷಿತ ಔಷಧ ನಮ್ಮ ಕೈಗೆ ಸಿಕ್ಕಿದಂತೆ. ನೆಲನೆಲ್ಲಿ ಕೇವಲ ಒಂದು ಕಳೆ ಸಸ್ಯವಲ್ಲ, ಅದು ನಮ್ಮ ಆರೋಗ್ಯವನ್ನು ಕಾಪಾಡುವ ಒಂದು ಆಯುರ್ವೇದ ರಕ್ಷಕ. 1000 ರೂಪೀಸ್ ಖರ್ಚು ಮಾಡುವ ರಾಸಾಯನಿಕ ಔಷಧಿಗಳಿಗಿಂತ ನಮ್ಮ ಹಿತ್ತಲಿನಲ್ಲಿ ಉಚಿತವಾಗಿ ನೈಸರ್ಗಿಕವಾಗಿ ಸಿಗುವ ಈ ಅಮೃತಬಳ್ಳಿ ಎಷ್ಟೋ ಪಟ್ಟು ಉತ್ತಮವಾಗಿದೆ. ಅದನ್ನು ಗುರುತಿಸಿ ಅದರ ಪ್ರಯೋಜನಗಳನ್ನು ತಿಳಿದುಕೊಂಡು ಸರಿಯಾದ ವಿಧಾನದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿಕೊಂಡರೆ ನಾವು ಅನಾರೋಗ್ಯಕ್ಕೆ ತುತ್ತಾಗದೆ ಯಾವಾಗಲೂ ಸಂಪೂರ್ಣ ಆರೋಗ್ಯದಿಂದ ಶಕ್ತಿಶಾಲಿಯಾಗಿ ಆನಂದದಿಂದ ಇರಬಹುದು. ಅದೇ ಅಲ್ಲವೇ ನಿಜವಾದ ಶ್ರೀಮಂತರ ಲಕ್ಷಣ. ಆದ್ದರಿಂದ ಈ ಬಾರಿ ನಿಮ್ಮ ಹಿತ್ತಲಿನಲ್ಲಿ ಈ ಹಸಿರು ಚಿನ್ನದ ಸಸಿ ಕಂಡರೆ ಅದನ್ನು ನಿರ್ಲಕ್ಷ್ಯದಿಂದ ಕಿತ್ತು ಬಿಸಾಡಬೇಡಿ. ಅದನ್ನು ಅಪರೂಪದ ನಿಧಿ ಎಂದು, ಪ್ರಕೃತಿ ನೀಡಿದ ವರ ಎಂದು ಭಾವಿಸಿ ಕಾಪಾಡಿಕೊಳ್ಳಿ. ಅದೇ ನಿಮಗೆ ಆರೋಗ್ಯ ಎಂಬ ಸಂಪತ್ತನ್ನು ಸುರಿಸುತ್ತದೆ. ಕೋಟಿಗಟ್ಟಲೆ ರೂಪಾಯಿಗಳಿಂದಲೂ ಖರೀದಿಸಲಾಗದ ನೆಮ್ಮದಿ, ಆನಂದವನ್ನು ಜೀವನದಲ್ಲಿ ತುಂಬುತ್ತದೆ. ಆದರೆ ಮನೆಯಲ್ಲಿಯೇ ಚಿಕಿತ್ಸೆ ಪಡೆಯುವ ಮೊದಲು ಮುಖ್ಯವಾಗಿ ಗರ್ಭಿಣಿಯರು, ಹಾಲುಣಿಸುವ ತಾಯಂದಿರು ಮತ್ತು ದೀರ್ಘಕಾಲದ ಕಾಯಿಲೆ ಇರುವವರು ಕಡ್ಡಾಯವಾಗಿ ನುರಿತ ಆಯುರ್ವೇದ ವೈದ್ಯರ ಸಲಹೆ ಪಡೆಯುವುದು ಅತ್ಯಂತ ಮುಖ್ಯ. ಪ್ರಕೃತಿ ನಮಗೆ ಅನೇಕ ವರಗಳನ್ನು ನೀಡಿದೆ. ಅವುಗಳನ್ನು ವಿವೇಚನೆಯಿಂದ ಬಳಸಿಕೊಂಡು ಸಂಪೂರ್ಣ ಆರೋಗ್ಯದಿಂದ ಬದುಕುವುದು ನಮ್ಮ ಕರ್ತವ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟೇ ಲಕ್ಷಗಳ ಸಾಲವಿದ್ದರೂ ನಿಯಮಗಳನ್ನು ಪಾಲಿಸಿದರೆ ಒಂದು ವಾರದಲ್ಲಿ ಸಾಲ ತೀರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆಗಳಿರುತ್ತವೆ. ಕೆಲವರು ಸಾಲ ಮಾಡಿ ಸಾಲದ ಸಮಸ್ಯೆಯಿಂದ ತೀವ್ರವಾಗಿ ಬಳಲುತ್ತಾರೆ. ನಿಮಗೂ ಆತಂಕದ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಇವೆಯೇ? ಹಾಗಾದರೆ ನಿಮ್ಮ ಜೀವನದಲ್ಲಿರುವ ಹಣಕಾಸಿನ ಸಮಸ್ಯೆಗಳು ಸಹ ದೂರವಾಗಿ ನಿಮ್ಮ ಮನೆಯೆಲ್ಲ ಅಷ್ಟ ಐಶ್ವರ್ಯಗಳಿಂದ ತುಂಬಿ ಹೋಗಬೇಕು ಅಂದರೆ ಈಗ ಹೇಳಲಿರುವ ಕೆಲವು ಶಕ್ತಿಶಾಲಿ ಪರಿಹಾರಗಳನ್ನು ಮಾಡಿ ನೋಡಿ. ಒಂದು ವಾರದೊಳಗೆ ಹಣಕಾಸಿನ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಎಲ್ಲಾ ಸಾಲಗಳು ಸಹ ತೀರುತ್ತವೆ. ಕಡು ಬಡವನಾದರೂ ಸಹ ಖಂಡಿತವಾಗಿಯೂ ಶ್ರೀಮಂತನಾಗುತ್ತಾನೆ. ಸ್ನೇಹಿತರೆ, ಶಾಸ್ತ್ರದಲ್ಲಿ ಹೇಳಲಾದ ಕೆಲವು ಶಕ್ತಿಶಾಲಿ ಲಕ್ಷ್ಮೀ ಬೀಜ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಇನ್ನು ವಿಷಯಕ್ಕೆ ಬಂದರೆ, ಸಾಲಗಳು ತೀರಬೇಕೆಂದರೆ ಮೊದಲು ಸೂರ್ಯೋದಯವಾಗುವವರೆಗೆ ಮನೆಯ ಯಜಮಾನ ಮಲಗಬಾರದು. ಅದರಂತೆ ಮಲಗಿದರೆ ಸೂರ್ಯನ ಮೇಲೆ ಮೋಹನ ನೀರು ಚಿಮುಕಿಸಿದಂತೆ ಆಗುತ್ತದೆ. ಹೀಗೆ ಸೂರ್ಯೋದಯದವರೆಗೂ ಮನೆಯ ಯಜಮಾನ ಮಲಗಿದರೆ ಸೂರ್ಯನ ಅನುಗ್ರಹ ಸಿಗುವುದಿಲ್ಲ. ಸೂರ್ಯನ ಅನುಗ್ರಹವಿಲ್ಲದಿದ್ದರೆ ಸಾಲಗಳು ತೀರುವುದಿಲ್ಲ. ಆದ್ದರಿಂದ ನೀವು ಪ್ರತಿದಿನ ಬೆಳಿಗ್ಗೆ ಬೇಗನೆ ಏಳುವ ಅಭ್ಯಾಸ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಒಂದು ವಾರದೊಳಗೆ ನಿಮ್ಗೆ ಬದಲಾವಣೆ ತಿಳಿಯುತ್ತದೆ. ಸಾಲ ತೀರಿಸುವ ಮಾರ್ಗಗಳು ತಿಳಿಯುತ್ತವೆ. ಸಾಲ ತೀರಿಸಲು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಲು ಮಾಡಬೇಕಾದ ಎರಡನೇ ಕೆಲಸ ಯಾವುದು ಅಂದರೆ, ಎದ್ದ ತಕ್ಷಣ ಆ ಕಂಬಳಿಯನ್ನು ಕೊಡವಿ ಮಡಚಬೇಕು. ಇಲ್ಲದಿದ್ದರೆ ದರಿದ್ರ ದೇವತೆ ಆಶ್ರಯವಾಗಿ ಅಲ್ಲಿ ಕುಳಿತುಕೊಳ್ಳುತ್ತದೆ. ದರಿದ್ರ ದೇವತೆ ಇದ್ದರೆ ಸಾಲ ತೀರದೆ. ಎದ್ದ ತಕ್ಷಣ ಆ ಕಂಬಳಿಯನ್ನು ಚೆನ್ನಾಗಿ ಮಡಚಿ ಸರಿಪಡಿಸಿಕೊಳ್ಳಬೇಕು. ಮೂರನೆಯದಾಗಿ, ಮನೆಯಲ್ಲಿ ಮಹಿಳೆಯರು ಕೊಳಕು ಬಟ್ಟೆಗಳನ್ನು ತೊಳೆದ ತಕ್ಷಣ ಸ್ನಾನ ಮಾಡಬೇಕು. ಬಟ್ಟೆಗಳನ್ನು ತೊಳೆದ ನೀರನ್ನು ಕಣ್ಣುಗಳ ಮೇಲೆ ಹಾಕಿಕೊಳ್ಳಬಾರದು. ಏಕೆಂದರೆ ಆ ನೀರಿನಲ್ಲಿ ಜ್ಯೇಷ್ಠಾದೇವಿ ಇರುತ್ತಾಳೆ. ಆ ನೀರನ್ನು ಕಾಲುಗಳ ಮೇಲೆ ಹಾಕಿದರೆ ನಿಮ್ಮ ಕಾಲುಗಳ ಮೂಲಕ ಜ್ಯೇಷ್ಠಾದೇವಿ ನಿಮ್ಮ ದೇಹವನ್ನು ಪ್ರವೇಶಿಸುತ್ತಾಳೆ. ಮನೆಯಲ್ಲಿ ಸಾಲಗಳು ತೀರುವುದಿಲ್ಲ. ಸಾಲಗಳು ತೀರಬೇಕಾದರೆ ಈ ಅಭ್ಯಾಸವನ್ನು ಬಿಡಬೇಕು. ಅಲ್ಲದೆ ಸಾಲಗಳು ತೀರಬೇಕಾದರೆ ಮತ್ತು ಸಾಲ ಮಾಡಬಾರದೆಂದರೆ ಮನೆಯಲ್ಲಿ ಗುಡಿಸಿದ ಪೊರಕೆಯನ್ನು ನಿಲ್ಲಿಸಿ ಇಡಬಾರದು. ಅಂದರೆ ಪೊರಕೆಯನ್ನು ಸ್ವಲ್ಪ ಮೇಲೆ ಬರುವಂತೆ ಇಡಬಾರದು. ಐದನೆಯದಾಗಿ, ಸಂಧ್ಯಾಕಾಲದಲ್ಲಿ ನಿದ್ರೆ ಮಾಡಬಾರದು, ಜಗಳವಾಡಬಾರದು.
ಆ ಸಮಯ ದೋಷಕಾಲವಾದ್ದರಿಂದ ಈ ಸಮಯದಲ್ಲಿ ಮಾಡಬಾರದ ಕೆಲಸಗಳನ್ನು ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ಬರುತ್ತವೆ, ಸಾಲಗಳು ತೀರುವುದಿಲ್ಲ. ಅದೇ ರೀತಿ ಪೂಜಾ ಕೋಣೆಯಲ್ಲಿ ಒಂದೇ ರೂಪಾಯಿಗೆ ಸೇರಿದ ಎರಡು ವಿಗ್ರಹಗಳು ಇರಬಾರದು. ಲೋಹದ ವಿಗ್ರಹಗಳಾದರೆ ಮನೆಯ ಯಜಮಾನನ ಹೆಬ್ಬೆರಳಿನ 1000ಕ್ಕಿಂತ ಕಡಿಮೆ ಗಾತ್ರದಲ್ಲಿರಬೇಕು. ಗ್ರಹಗಳನ್ನು ಮಾತ್ರ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಸಾಲದ ಸಮಸ್ಯೆಗಳು ಬರುತ್ತವೆ. ಅದೇ ರೀತಿ ಪೂಜಾ ಕೋಣೆಯಲ್ಲಿ ಇಟ್ಟ ನೈವೇದ್ಯವನ್ನು ಯಾವುದೇ ಕಾರಣಕ್ಕೂ ತಿನ್ನದೆ ಬಿಸಾಡಬಾರದು. ಖಂಡಿತ ತಿನ್ನಬೇಕು. ಹಾಗೆ ತಿನ್ನುವುದರಿಂದ ಸಾಲಗಳನ್ನು ತೀರಿಸುವ ಶಕ್ತಿ ಬರುತ್ತದೆ. ಸಂಜೆ 6 ಗಂಟೆಯ ನಂತರ ಸೂಜಿ, ಉಪ್ಪು, ಮೊಟ್ಟೆಗಳನ್ನು ಮನೆಗೆ ತರಬಾರದು. ಅಗಸೆ ಬೀಜಗಳು ಇವುಗಳನ್ನು ಸಂಜೆ 6 ಗಂಟೆಯ ನಂತರ ಮನೆಗೆ ತಂದರೆ ಶನಿಯನ್ನು ನಿಮ್ಮೊಂದಿಗೆ ಕರೆತಂದಂತೆ ಆಗುತ್ತದೆ. ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇರುತ್ತವೆ. ಅದೇ ರೀತಿ ಸಂಜೆಯ ನಂತರ ಮೊಸರು, ತರಕಾರಿಗಳು, ಮೆಣಸಿನ ಪುಡಿ ಯಾರೊಬ್ಬರಿಗೂ ಒಂದೇ. ವಿಶೇಷವಾಗಿ ಶುಕ್ರವಾರ ಮತ್ತು ಮಂಗಳವಾರದಂದು ಇವುಗಳನ್ನು ಯಾರಿಗೂ ಕೊಡಬಾರದು. ಏಕೆಂದರೆ ಅವು ಲಕ್ಷ್ಮಿಯ ಸ್ಥಾನಗಳು. ಸಂಜೆ ಇವುಗಳನ್ನು ಹೊರಗೆ ಕಳುಹಿಸಿದರೆ ಲಕ್ಷ್ಮೀದೇವಿ ಹೊರಗೆ ಹೋಗುತ್ತಾಳೆ. ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಸಾಲದ ಬಾಧೆ ಕಡಿಮೆಯಾಗಬೇಕಾದರೆ ಶನಿವಾರದಂದು ಚಪ್ಪಲಿ, ಛತ್ರಿ, ಎಣ್ಣೆ, ಮಾಂಸವನ್ನು ಮನೆಗೆ ತರಬಾರದು. ನಿಮ್ಗೆ ಆ ದಿನ ನಾನ್ ವೆಜ್ ತಿನ್ನುವ ಅಭ್ಯಾಸವಿದ್ದರೆ ಹಿಂದಿನ ದಿನವೇ ತಂದುಕೊಳ್ಳಿ. ಹಣಕಾಸಿನ ಸಮಸ್ಯೆಗಳು ಕಡಿಮೆಯಾಗಬೇಕಾದರೆ ಸಂಜೆ 6 ಗಂಟೆಯ ನಂತರ ಗಿಡಗಳಿಂದ ಹೂವುಗಳನ್ನು ಕೀಳಬಾರದು. ಏಕೆಂದರೆ ಸಸ್ಯಗಳು ವಿಶ್ರಾಂತಿ ಪಡೆಯುವ ಸಮಯದಲ್ಲಿ ಇರುತ್ತವೆ. ಆ ಸಮಯದಲ್ಲಿ ಹೂವುಗಳನ್ನು ಕಿತ್ತರೆ ಆ ಹೂವಿನ ಗಿಡಗಳು ನಮ್ಮನ್ನು ಶಪಿಸುತ್ತವೆ, ನಮ್ಮ ಸಮಸ್ಯೆಗಳು ಉಂಟಾಗುತ್ತವೆ. ಅದೇ ರೀತಿ ಸಾಲಗಳು ತೀರಿಸಬೇಕಾದರೆ ತುಳಸಿ ಗಿಡದ ಎಲೆಗಳನ್ನು ಉಗುರುಗಳಿಂದ ಕೀಳಬಾರದು. ಮಹಿಳೆಯರು ಖಂಡಿತ ಕೀಳಬಾರದು. ಸೂರ್ಯಾಸ್ತದ ನಂತರ ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ಒಂದು ಸಣ್ಣ ಕಲ್ಲನ್ನು ತುಳಸಿ ಕಟ್ಟೆಯಲ್ಲಿ ಇಟ್ಟು ಕೃಷ್ಣ ಎಂದು ಭಾವಿಸಬೇಕು. ದೇವಾಲಯದಲ್ಲಿರುವ ಕೃಷ್ಣ ಇರಬೇಕು. ಮನೆಯಲ್ಲಿ ಮಾತ್ರ ಹಣ್ಣು ಇರುವ ಕೃಷ್ಣನ ವಿಗ್ರಹವನ್ನು ಇಟ್ಟುಕೊಳ್ಳಬಾರದು. ರಾಧಾದೇವಿಯೊಂದಿಗೆ ಇರುವ ಕೃಷ್ಣನ ವಿಗ್ರಹವಿದ್ದರೆ ತುಂಬಾ ಒಳ್ಳೆಯದು. ಹಣದ ಸಮಸ್ಯೆಗಳು ಕಡಿಮೆಯಾಗಬೇಕೆಂದರೆ ಮನೆಗೆ ಬಂದ ಸುಮಾಂಗಲಿಗೆ ತಪ್ಪದೇ ಕುಂಕುಮ ಇಟ್ಟು ಕಳುಹಿಸಬೇಕು. ಹಾಗೆ ಮಾಡಿದರೆ ಲಕ್ಷ್ಮೀದೇವಿಯ ಅನುಗ್ರಹದಿಂದ ತನ್ನ ಸಮಸ್ಯೆಗಳಿಂದ ಹೊರಬರುವ ಮಾರ್ಗಗಳು ತಿಳಿಯುತ್ತವೆ. ನಿಧಾನವಾಗಿ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಮನೆಗೆ ಹಣ ಬರಬೇಕೆಂದರೆ ಸ್ತ್ರೀಯರು ರಾತ್ರಿ ವೇಳೆ ಬಳೆಗಳು ಮತ್ತು ತಾಳಿಯನ್ನು ಪಕ್ಕಕ್ಕೆ ತೆಗೆದಿಡಬಾರದು. ದೇವರ ಚಿತ್ರಗಳನ್ನು ಹಾಕಿಕೊಳ್ಳಬಾರದು. ಅದಕ್ಕೆ ಬಳಸಿದ ಅರಿಶಿನವನ್ನು ಮಾತ್ರ ಮಂಗಳಸೂತ್ರಕ್ಕೆ ಹಚ್ಚಬೇಕು. ಮನೆಯಲ್ಲಿ ಶುಭವಾಗಬೇಕೆಂದರೆ ಮಹಿಳೆಯರು ಅಪಶಕುನಗಳನ್ನು ಮಾತನಾಡಬಾರದು. ದೇವರುಗಳು ಭುಜಗಳ ಮೇಲೆ ಇರುತ್ತಾರೆ. ಹಣದ ಸಮಸ್ಯೆಗಳು ದೂರವಾಗಬೇಕಾದರೆ ಮಹಿಳೆಯರು ವಾರಕ್ಕೊಮ್ಮೆ ಮನೆ ಒರೆಸುವ ನೀರಿನಲ್ಲಿ ಉಪ್ಪು ಹಾಕಿ ಸ್ವಚ್ಛಗೊಳಿಸಬೇಕು. ಹಣ ಮತ್ತು ಆಭರಣಗಳನ್ನು ಇಡುವ ಬೀರುವಿಗೆ ಅರ್ಥವಿರಬಾರದು. ಅದರಲ್ಲಿ ಮುಖ ನೋಡಿಕೊಳ್ಳುವುದು, ತಲೆ ಬಾಚಿಕೊಳ್ಳುವುದು ಮುಂತಾದವುಗಳನ್ನು ಮಾಡಿದರೆ ಹಣ ಖಂಡಿತ ಉಳಿಯುವುದಿಲ್ಲ, ಸಾಲಗಳು ತೀರುವುದಿಲ್ಲ. ದಾರಿದ್ರ್ಯ ಬರದಂತೆ ಇರಬೇಕಾದರೆ ಬಿಚ್ಚಿದ ಬಟ್ಟೆಗಳನ್ನು ಕಾಲಿನಿಂದ ತುಳಿಯಬಾರದು. ಸ್ನಾನ ಮಾಡಿ ಒರೆಸಿಕೊಂಡ ಟವೆಲ್ ಅನ್ನು ಮನೆಯ ಬಾಗಿಲಿನ ಮೇಲೆ ಹಾಕಬಾರದು. ಹೀಗೆ ಮಾಡಿದರೆ ದಾರಿದ್ರ್ಯ ಬರುತ್ತದೆ. ಮನೆಯಲ್ಲಿ ಹಣದ ಸಮಸ್ಯೆಗಳು ಬರದಂತೆ ಇರಬೇಕಾದರೆ, ಇರುವ ಸಮಸ್ಯೆಗಳು ದೂರವಾಗಬೇಕಾದರೆ ಪ್ರತಿದಿನ ಮನೆಯಲ್ಲಿ ದೀಪಾರಾಧನೆ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ವಾರಕ್ಕೊಮ್ಮೆಯಾದರೂ ಹೊಸ್ತಿಲಿಗೆ ಅರಿಶಿನ ಹಚ್ಚಿ ಕುಂಕುಮ ಇಡಬೇಕು. ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸಬೇಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಮುಖವನ್ನು ಕನ್ನಡಿಯಲ್ಲಿ ನೋಡಬಾರದು. ಧನಲಾಭವಾಗಬೇಕೆಂದರೆ ಊಟ ಮಾಡುವಾಗ ಆ ಸಮಯದಲ್ಲಿ ಯಾರನ್ನೂ ಬೈಯಬಾರದು. ಸ್ನಾನ ಮಾಡಿ ಬಿಚ್ಚಿದ ಬಟ್ಟೆಗಳನ್ನು ಮತ್ತೆ ಧರಿಸಬಾರದು. ಯಾವಾಗಲೂ ತೊಳೆದ ಬಟ್ಟೆಗಳನ್ನೇ ಧರಿಸಬೇಕು. ಮನೆಗೆ ದರಿದ್ರ ದೇವತೆ ಬರದಂತೆ ತಡೆಯಲು ಮಂಗಳವಾರ ಮತ್ತು ಶುಕ್ರವಾರ ಉಗುರುಗಳನ್ನು ಕತ್ತರಿಸಬಾರದು. ಯಾರಿಗೂ ಬೆಳ್ಳಿ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬಾರದು. ಯಾರಾದರೂ ನಮಗೆ ಕೊಟ್ಟರೆ ತೆಗೆದುಕೊಳ್ಳಬಾರದು. ಲಕ್ಷ್ಮೀದೇವಿ ಕೋಪದಿಂದ ಆಗ ಬೇಗ ಗುಣವಾಗಬೇಕೆಂದರೆ ಮನೆಯ ಹೊಸ್ತಿಲ ಮುಂದೆ ಚಪ್ಪಲಿಗಳು ಇರಬಾರದು, ಸ್ವಲ್ಪ ದೂರವಿರಬೇಕು. ಏಕೆಂದರೆ ಲಕ್ಷ್ಮೀದೇವಿ ನಮ್ಮ ಹೊಸ್ತಿಲಿನಿಂದ ಮನೆಗೆ ಬರುತ್ತಾಳೆ. ಆ ಸಮಯದಲ್ಲಿ ಮನೆಯ ಮುಂದೆ ಚಪ್ಪಲಿಗಳಿದ್ದರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ. ಅದಕ್ಕಾಗಿಯೇ ಹೊಸ್ತಿಲಿಗೆ ಎದುರಾಗಿ ಚಪ್ಪಲಿಗಳು ಇರಲೇಬಾರದು. ಆಸ್ತಿ ಹೆಚ್ಚಾಗಬೇಕೆಂದರೆ ಸಂಪಾದಿಸಿದ ಹಣವನ್ನು ಅಥವಾ ವ್ಯಾಪಾರದಲ್ಲಿ ಬರುವ ಹಣವನ್ನು ಬೀರುವಿನಲ್ಲಿ ಇಡಬಾರದು. ಒಪ್ಪಿಕೊಳ್ಳದೆ ಒಳಗೆ ಇಟ್ಟ ನಂತರ ಬೀರುವಿನಲ್ಲಿ ಇಟ್ಟುಕೊಳ್ಳಬೇಕು. ಸಂಬಳ ಬಂದ ತಕ್ಷಣ ಆ ಹಣದಿಂದ ಮೊದಲು ಶುಕ್ರವಾರದಂದು ಒಪ್ಪಿಕೊಳ್ಳಬೇಕು. ಹೀಗೆ ಮಾಡಿದರೆ ಹಣ ಮನೆಯಲ್ಲಿ ಉಳಿಯುತ್ತದೆ, ಸಾಲಗಳು ತೀರುತ್ತವೆ. ಸಾಲದ ಸಮಸ್ಯೆಗಳು ಬರದಂತೆ ತಡೆಯಲು ಅಮಾವಾಸ್ಯೆಯ ದಿನ ತಲೆಗೆ ಎಣ್ಣೆ ಹಚ್ಚಬಾರದು. ಶುಕ್ರವಾರದಂದು ಮಹಿಳೆಯರು ತಲೆ ಸ್ನಾನ ಮಾಡಬಾರದು. ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಗೆ ಎಷ್ಟು ಲಕ್ಷ ಸಾಲಗಳಿದ್ದರೂ, ಎಷ್ಟು ಕೋಟಿ ಸಾಲಗಳಿದ್ದರೂ ಒಂದು ವಾರದಲ್ಲಿ ತೀರುತ್ತವೆ. ತಕ್ಷಣವೇ ತೀರುತ್ತವೆ ಎಂದಲ್ಲ, ಸಾಲಗಳಿಂದ ಹೊರಬರುವ ಮಾರ್ಗಗಳು ತೆರೆಯುತ್ತವೆ. ನಿಧಾನವಾಗಿ ನೀವೇ ಎಲ್ಲಾ ಸಾಲಗಳನ್ನು ತೀರಿಸಿಕೊಳ್ಳಲು ಸಾಧ್ಯವಾಗುತ್ತದೆ.